ಮೌನಾಚರಣೆ ಶುರು.
ಉತ್ತರ ಕರ್ನಾಟಕದಲ್ಲಿ ಹಿಂದುಳಿದಂತ ಒಂದು ಏನು ಮೂರು ಜಿಲ್ಲೆಗಳು ಇದಾವಲ್ಲ, ಈ ಜಿಲ್ಲೆಗಳನ್ನು ಮೊದಲು ನಾನು ಅಭಿವೃದ್ಧಿ ಪಡಿಸಬೇಕು, ಶಿಕ್ಷಣ ವಂಚಿತವಾದಂತ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಬೇಕನ್ನುವಂತ ಒಂದು ಹಗಲಿರುಳು ಅವರು ಒಂದು ಕನಸನ್ನು ಕೊಟ್ಟು ಒಂದು ಗುಡ್ಡಗಾಡಿನಲ್ಲಿ ಬಂದು ವಾಸ ಮಾಡಿ ಜೋಪಡಿ ಹಾಕೊಂಡು 2012ರಿಂದ ಇವತ್ತವರೆಗೂ ಪ್ರತಿ ವರ್ಷ ಜನವರಿ 12, 13, 14 ಶ್ರೀ ಹಾಲುಮತ ವೈಭವ, ಸಂಸ್ಕೃತಿ ವೈಭವ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ಎಲ್ಲಾ ಜನರನ್ನು ಒಗ್ಗೂಡಿಸಿ ಒಟ್ಟ ಒಂದು ಶಾಲೆ ಕಲಿಬೇಕು ಮಕ್ಕಳು. ಇವತ್ತಿನ ಕಾಲಮಾನದಲ್ಲಿ ನಮ್ಮ ಹಿಂದುಳಿದ ಮೂರು ಜಿಲ್ಲೆಗಳ ಮಕ್ಕಳು ಮೊದಲ ಸುಧಾರಣೆ ಆಗಬೇಕು ಅನ್ನುವಂತ ಬಹಳ ವಿಚಾರಗಳನ್ನ ಇಟ್ಟುಕೊಂಡು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಹಾಕೊಂಡು ಅಲ್ಲಿ 3 ದಿವಸಗಟ್ಟಲೆ ಒಂದು ತಿಳುವಳಿಕೆ ಹೇಳುತ್ತಾ ಬಂದಿದ್ರು. ಮುಂದ ಈ ವರ್ಷ ಏನ್ ಮಾಡಿದ್ರಪ್ಪ ಅಂದ್ರ, ಇದು ಬರೇ ಎಲ್ಲಾ ಜನರಿಗೆ ಕರೆಸಿ ನಾವು ಕಾರ್ಯಕ್ರಮ ಮಾಡೋದ್ರಿಂದ ಇದೇನ ಒಳ್ಳೆ ಶಕ್ತಿ ಬರುವಂಗ ಕಾಣಕಲ್ಲ. ಎಲ್ಲಿ ನಮ್ಮ ಪೂಜಾರಿಗಳು ಇರ್ತಾರ, ಇಡೀ ಕರ್ನಾಟಕದಲ್ಲಿ ಏನು ಇವತ್ತ ಬೀರದೇವರ ಪೂಜಾರಿ ಆಗಲಿ, ಮಾಳಿಂಗರಾಯನ ಪೂಜಾರಿಗಳಾಗ್ಲಿ, ಅವರಿಗೆ ಒಂದು ಸಲ ಟ್ರೈನಿಂಗ್ ಕೊಡಿಸೋಣ ಅಂತ ಒಂದು ವಿಚಾರವನ್ನು ಮಾಡಿ ಈ ವರ್ಷ 3 ದಿನಗಳವರೆಗೆ ಒಂದು ತರಬೇತಿ, ಅಂದ್ರ ಯಾವ ಟೈಪ್ ಸಮಾಜದಲ್ಲಿ ಬದುಕಬೇಕು ನಾವು, ಯಾವ ಟೈಪ್ ದೇವರ ಪೂಜೆಗಳನ್ನು ಮಾಡಬೇಕು, ಸಮಾಜದಲ್ಲಿ ಹೇಗೆ ನಡಿಬೇಕು ಅನ್ನುವಂಥದ್ದು ಒಂದು ಅವರಿಗೆ ಟ್ರೈನಿಂಗ್ ಕೊಡೋಣ ಸ್ವಾಮಿಗಳಿಗೆ ಅಂತೇಳಿ ಎಲ್ಲಾ ತಾಲೂಕಿನಾದ್ಯಂತ ನಮಗೂ ಫೋನ್ ಮಾಡಿ ಎಲ್ಲೆಲ್ಲಿ ಪೂಜಾರಿಗಳು ಇರ್ತಾರೆ ಅವ್ರನ್ನ 3 ದಿವಸ ಟ್ರೈನಿಂಗ್ ಕಳಿಸ್ರಿ ಅನ್ನುವಂತ ಮಾತನ್ನ ಹೇಳಿದ್ರು. ಯಾಕಂದ್ರೆ ಈ ಸಲ ಅವರು ಎಲ್ಲಾ ಪೂಜಾರಿಗಳಿಗೆ ಟ್ರೈನಿಂಗ್ ಕೊಟ್ಟು ನಾನು ಮೇಲೆ ಹೋಗ್ತೀನಿ ಅನ್ನುವಂಥದ್ದು ಅವ್ರಿಗೆ ಮೊದಲ ಗೊತ್ತಾಗಿತ್ತೆ ಅನ್ನೋ ವಿಷಯ. ಯಾಕಂದ್ರೆ ಈಗ ಎಲ್ಲಾ ಪೂಜಾರಿಗಳನ್ನ ಕರೆಸಿ 3 ದಿನಗಳ ಕಾಲ ಟ್ರೈನಿಂಗ್ ಅನ್ನು ಮಠದಲ್ಲಿ ಕೊಟ್ಟು ನೀವು ಹೀಗೆ ಬಾಳ್ರಿ ಮುಂದಿನ ದಿನಮಾನದಲ್ಲಿ ಅಂತೇಳಿ ಅವರು ಇವತ್ತ ಯಾಕಪ್ಪ ಅಂದ್ರ ನಿನ್ನೆ ಕಾರ್ಯಕ್ರಮವನ್ನು ಮುಗಿಸಿ ಸಾಯಂಕಾಲ 10 ಗಂಟೆಗೆ ಭಜನೆಯನ್ನು ಮಾಡುತ್ತಾ ನನಗೆ ಎದೆ ನೋವು ಆಗ್ತದೆ ಸ್ವಲ್ಪ ಅಂತ ಹೋಗಿ ಮನೆಯಲ್ಲಿ ರೆಸ್ಟ್ ಮಾಡಿದಾಗ ಒಂದ್ ತಾಸು ಆದ್ಮೇಲೆ ಜಾಸ್ತಿ ಎದೆ ನೋವು ಬಂದಿದ್ರೆ ಮತ್ತೆ ಲಿಂಗಸೂರಿಗೆ ಆಸ್ಪತ್ರೆಗೆ ಒಯ್ಯುವ ದಾರಿ ಮಧ್ಯದಲ್ಲಿ 3 ಗಂಟೆಗೆ ಅವರು ನಿಧನ ಹೊಂದ್ತಾರ. ಯಾಕಂದ್ರೆ ಅವ್ರಿಗೆ ಮೊದಲ ತಿಳಿದು ಈ ವರ್ಷ ಪೂಜಾರಿಗಳಿಗೆ ಒಂದು ತಮ್ಮ ಸ್ಥಾನವನ್ನು ನೀಡುತ್ತಾರೆ ಏನೋ ಅನ್ನುವಂಥದ್ದು ನಮಗೆ ಯಾಕಂದ್ರೆ ಇವತ್ತು ಗೋಚರಿಸ್ತಾ ಇದೆ. ಇವತ್ತ ಕರ್ನಾಟಕದ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಎಷ್ಟೊಂದು ಕಾರ್ಯಕ್ರಮ ಯಾವುದೇ ಇದ್ರು, ಯಾರೇ ಒಂದು ಸಣ್ಣ ಮನೆ ಓಪನಿಂಗ್ ಇರಲಿ, ಯಾವುದೇ ಮನುಷ್ಯ ಒಂದು ಫೋನ್ ಮಾಡಿ ಹೇಳಿದ್ರೆ ಸಾಕು, ಎಷ್ಟೊತ್ತೇ ಆಗ್ಲಿ ಬಂದು ಹೋಗುವಂತ ಒಬ್ಬ ಗುರುಗಳನ್ನು ಕಳೆದುಕೊಂಡಿದ್ದೇವೆ. ಸಮಾಜಕ್ಕೆ ದೊಡ್ಡ ಒಂದು ಅನ್ಯಾಯವಾಗಿದೆ. ಅದನ್ನ ಸಹಿಸಲು ಆ ದೇವರು ನಮಗ ಆಶೀರ್ವಾದ ಮಾಡ್ಲಿ ಅಂತೇಳಿ ಅವ್ರಿಗೆ ಭಗವಂತ ಕರುಣೆ ತೋರ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಜಾತಿಗೆ ಸೀಮಿತವಿರದೆ ಸರ್ವ ಜಾತಿಯವರನ್ನ ಮಾನವ ಕುಲವೇ ನನ್ನ ಕುಲ ಅಂತಕ್ಕಂಥ ಸಂದೇಶವನ್ನು ಇಟ್ಟುಕೊಂಡು ಶ್ರೇಷ್ಠವಾದಂಥ ಗುಲ್ಬರ್ಗ ವಿಭಾಗದ ತಿಂಥಣಿ ಕನಕ ಗುರುಪೀಠ ಅಂತಂದ್ರೇ ಇಡೀ ಕರ್ನಾಟಕ ರಾಜ್ಯದ ತುಂಬ ಹೆಸರುವಾಸಿಯಾಗಿರ್ತಕ್ಕಂಥ ಪುಣ್ಯಕ್ಷೇತ್ರದ ಒಂದು ನೆಲೆಯನ್ನ ಇಡೀ ನಾಡಿಗೆ ಹೆಸರುವಾಸಿಯಾದ ಮಹಾಪುರಿ ಸ್ವಾಮೀಜಿಯವರು ಸುಮಾರು 12, 13, 14 ಕನಕೋತ್ಸವವನ್ನು, ಕನಕ ಸಂಸ್ಕೃತಿಯನ್ನ, ಕನಕ ವೈಭವವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಸರ್ವ ಜಾತಿಯ ನಸುಕಿನ ಜಾವ 3:40 ನಿಮಿಷಕ್ಕೆ ಈ ದೈವಾಧೀನರಾದರೆಂದು, ಲಿಂಗೈಕ್ಯರಾದರೆಂದು ಸುದ್ದಿಯನ್ನು ಕೇಳಿ ಇಡೀ ಮಾನವ ಕುಲಕ್ಕೆ ದುಃಖದಾಯಕವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಎಲ್ಲ ಶರಣರಿಗಿಂತ ವಿಭಿನ್ನವಾದಂಥ ಶರಣರು ಯಾರಾದರೂ ಇದ್ದರೆ ಅದು ನಮ್ಮ ಶ್ರೀ ಸಿದ್ಧರಾಮಾನಂದ ಮಹಾಪುರಿ ಸ್ವಾಮೀಜಿಯವರು. ಸರ್ವ ಜಾತಿಯ ಸಮಾರಂಭದಲ್ಲಿ ಪಾಲ್ಗೊಂಡು ಮಾನವ ಕುಲಕ್ಕೆ ಏನು ಸಂದೇಶವನ್ನು ಕೊಡಬೇಕು ಅಂತ ಸಂದೇಶವನ್ನು ಸಾರುತ್ತಾ, ನಾವು ಬದುಕುವುದರ ಜೊತೆಗೆ ಎಲ್ಲರೂ ಬದುಕ್ತಕ್ಕಂಥ ಸಂಸ್ಕೃತಿಯನ್ನು ಬೆಳೆಸ್ಕೊಂಡಾಗ ಈ ಶರೀರಕ್ಕೊಂದು ಮೌಲ್ಯ ಬರ್ತಾ ಇದೆ, ಈ ಶರೀರಕ್ಕೊಂದು ಗೌರವ ಬರ್ತಾ ಇದೆ ಅಂತಕ್ಕಂಥ ಸಂಕಲ್ಪವನ್ನು ಇಟ್ಟುಕೊಂಡಿರ್ತಕ್ಕಂಥ ಮಹಾನ್ ಶ್ರೀಗಳು ಇವತ್ತ ಇಡೀ ನಮ್ಮ ಹಾಲುಮತ ಗುರುಪೀಠದ ಶ್ರೀಗಳಾಗಿರ್ತಕ್ಕಂಥವರು ನಮ್ಮನ್ನು ಅಗಲ್ಯಾರಂತಂದ್ರೆ ಇಡೀ ನಮ್ಮ ಇಡೀ ರಾಜ್ಯದ ಎಲ್ಲ ಹಾಲುಮತ ಸಮುದಾಯದ ಒಂದು ದುಃಖದಾಯಕವಾಗಿರ್ತಕ್ಕಂಥ ಸಂಗತಿ. ಅಂತ ಶ್ರೀಗಳನ್ನ ನಾವು ಕಳೆದುಕೊಂಡು, ಯಾಕಂತಂದ್ರೆ ತಮ್ಮ ಅನಾರೋಗ್ಯವನ್ನು ಲೆಕ್ಕಿಸದೆ ಅವರು 2018ರಲ್ಲಿನೇ ಅವರಿಗೆ ಬಹಳ ಒಂದು ಭಯಾನಕವಾದಂಥ ಅನಾರೋಗ್ಯ ಆಗಿತ್ತು. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಪುಣ್ಯಕ್ಷೇತ್ರ, ಒಂದು ಪುಣ್ಯ, ಅವರ ಒಂದು ಶಕ್ತಿಯಿಂದ ಅವರು ಯಾವ್ಯಾವ ಸರ್ಜರಿಯನ್ನು ಮಾಡಿಸ್ಕೊಂಡು ಚೇತರಿಸ್ಕೊಂಡು ಮತ್ತೆ ನಾವು ಜನರ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮುಂಚೂಣಿಯಲ್ಲಿ ಬಂದು ಸುಮಾರು 5-6 ವರ್ಷಗಳ ಕಾಲ ಸದೃಢವಾದ ಶರೀರವನ್ನು ಒಳಗೊಂಡು ಜನಸೇವೆಯನ್ನ, ಜನರ ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಘವ ತಿಳಿದಿಲ್ಲ ಯೋಗೀಶ ಮರ್ತ ಅಂದ ಹಾಗೆ ಹುಟ್ಟಿದ ಮನುಷ್ಯ ಈ ಲೋಕವನ್ನು ಬಿಟ್ಟು ಹೋಗಲೇಬೇಕು. ಆದರೆ
ಅವ್ರನ್ನ ಆಹ್ವಾನ ಮಾಡಿದೆವು. ನಮ್ಮ ವಿದ್ಯಾರ್ಥಿಗಳಿಗೆ ಬಂದು ಒಂದೆರಡು ಹಿತವಚನಗಳನ್ನ ಹೇಳ್ಬೇಕಂತ ಹೇಳಿದಾಗ ಅವ್ರು ಬಂದು ಸಂತೋಷದಿಂದ ಬಂದು ಒಂದು ನಾಲ್ಕು ವಿದ್ಯಾರ್ಥಿಗಳಿಗೆ ಒಂದು ಜೀವನದಲ್ಲಿ ನೆನಪಿಟ್ಕೊಳ್ಳುವಂಥ ಒಂದು ಮಾತು ಹೇಳಿದರು. ಅಧಿಕಾರ ಅನ್ನೋದು ಶಾಶ್ವತವಲ್ಲ, ಸೌಂದರ್ಯ ಅನ್ನೋದು ಕೂಡ ಶಾಶ್ವತವಲ್ಲ. ಯಾಕಂದ್ರೆ ಸೌಂದರ್ಯನೂ ಒಂದು ದಿನ ಹೋಗ್ತದೆ, ಅಧಿಕಾರ ಅನ್ನೋದು ಕೂಡ ಒಂದಿನ ಹೋಗ್ತದೆ, ಆದರೆ ಜ್ಞಾನ ಅನ್ನೋದು ಶಾಶ್ವತವಾದದ್ದು. ಹಾಗಾಗಿ ನಾವೆಲ್ಲರೂ ಜ್ಞಾನವಂತರಾಗಬೇಕು ಅನ್ನುವಂಥದ್ದು ಸಂದೇಶವನ್ನು ನಮಗೆಲ್ಲ ಕೊಟ್ಟು ಹೋಗಿದ್ದಾರೆ ಶ್ರೀಗಳು. ಭಾಳ ಮಹಾನ್ ಜ್ಞಾನವಂತರು. ಅವರ ಒಂದು ನಿಜವಾಗ್ಲೂ ಅಂಥ ಮಹಾನ್ ಪಾಂಡಿತ್ಯವನ್ನು ಪಡೆದಂಥ ಗುರುಗಳನ್ನು ನಾವು ನಮ್ಮ ಸಮಾಜ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.